ಈ ರೇಂಜಿಗೆ
ನನಗೆ ಗೊತ್ತಾಗ್ತಿಲ್ಲ. ಆಗ್ಲಿ.
ಓಕೆನಾ? ರೆಡಿನಾ ಸರ್?
ಹ್ಮ್
ಕಾರ್ಯ ಆಗಿದ್ದಾಯ್ತು, ನಿಮ್ಗೆ ಸಿಗ್ತಿರೋ welcome ಬಗ್ಗೆ ಹೇಳಿ ಸರ್.
ಹ್ಮ್ ನಾನು ನನ್ನ ಕೆಲಸನ ಶ್ರದ್ಧೆಯಿಂದ ಮಾಡಿದೆ ಅಷ್ಟೇ ನನ್ನ ಕೈಲಿದ್ದಿದ್ದು. ಬಟ್ ನಮ್ಮ ದೇಶದ ಜನ, ನಮ್ಮ ರಾಜ್ಯದ ಜನ, ನಮ್ಮ ಮೈಸೂರಿನ ಜನ ಇಷ್ಟೊಂದು ಪ್ರೀತಿ ಕೊಡ್ತಾರೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಇದು ನಮ್ಮ ಕಲೆಗೆ ಸಿಕ್ಕ ಗೌರವ, ನಮ್ಮ ಶಿಲ್ಪಕ್ಕೆ ಕಲೆಗೆ ಸಿಕ್ಕಂಥ ಅತ್ಯುನ್ನತ ಗೌರವ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಾನು ಬೆಂಗಳೂರಿಗೆ ಬಂದ ನಂತರ ಅಲ್ಲಿ ಭಾಳಷ್ಟು ಜನ ನೆಲೆದಿದ್ರು. ಅಲ್ಲಿ ದುರದೃಷ್ಟಕರ ನನ್ನದು ಅಲ್ಲಿ ಎಲ್ಲರನ್ನೂ ಭೇಟಿ ಮಾಡ್ಲಿಕ್ಕೆ ಆಗಿಲ್ಲ, ಅಷ್ಟು ಜನ ಸೇರಿದ್ರು. ಅವ್ರಿಗೆಲ್ಲರಿಗೂ ಈ ಮುಖಾಂತರ ನಾನು ಕ್ಷಮೆ ಕೇಳ್ತೀನಿ. ಜೊತೆಗೆ ಮೈಸೂರಿಗೆ ಬಂದ ಕೂಡಲೇ ಈಗ ನಾನು ಯದುವೀರವ್ರನ್ನ ಭೇಟಿ ಮಾಡಿ ಬಂದೆ. ಕಾರಣ ಇಷ್ಟೇ, ನಮ್ಮ ಮನೆತನಕ್ಕೆ ಒಂದು ಮಹಾರಾಜರ ಕೊಡುಗೆ. ನಮ್ಮ ತಾತನವರ ಗುರುಗಳಾದ ಶಿಲ್ಪಿ ಸಿದ್ಧಲಿಂಗ ಸ್ವಾಮಿಗಳು, ನಮ್ಮ ತಾತನವರು ರಾಷ್ಟ್ರ ಪ್ರಶಸ್ತಿ ವಿಜೇತರು ಬಿ ಬಸವಣ್ಣ ಶಿಲ್ಪಿ, ಮತ್ತು ನಮ್ಮ ತಂದೆಯವರು. ಅಂದರೆ ನಮ್ಮ ರಾಜಗುರುಗಳಾದ ಶಿಲ್ಪಿ ಸಿದ್ಧಲಿಂಗ ಸ್ವಾಮಿಗಳಿಗೆ ಆಶ್ರಯ ಕೊಟ್ಟಿದ್ದು ನಮ್ಮ ಮೈಸೂರು ಸಂಸ್ಥಾನ. ಆ ಒಂದು ವಿಷಯದಲ್ಲಿ ನಾನು ನಮ್ಮ ಮಹಾರಾಜರನ್ನ ಭೇಟಿ ಮಾಡಿ ಒಂದು ಸಣ್ಣದಾಗಿ ಅವ್ರನ್ನ ಗೌರವತನವಾಗಿ ಭೇಟಿ ಮಾಡಿ ಒಂದು ಅಲ್ಲಿ ನನ್ನ ಅನುಭವವನ್ನು ಅವ್ರ ಜೊತೆ ಶೇರ್ ಮಾಡ್ಕೊಂಡು ಈಗ ತಾನೇ ಬಂದೆ. ಯಾಕಂದರೆ ನೆನೆಸ್ಕೊಳ್ಳುವಂಥದ್ದು ಬಹಳ ಮುಖ್ಯ ನಮಗೆ. ಈ ಮನೆತನಕ್ಕೆ ಯಾರು ಒಂದು ಒಂದು ಈ ಕಲೆ ಮತ್ತು ಸಂಸ್ಕೃತಿ ಉಳಿಯಲಿಕ್ಕೆ ನಮ್ಮ ರಾಜ್ಯದಲ್ಲಿ ಇಂಥ ಕೊಡುಗೆ ಕೊಟ್ಟ ನಮ್ಮ ಮಹಾರಾಜರನ್ನ ನೆನೆಸ್ಕೋಬೇಕಿತ್ತು. ನನ್ನ ಮೊದಲ ಕರ್ತವ್ಯ ಅವ್ರನ್ನ ಭೇಟಿ ಮಾಡಿ ಬಂದೆ. ನಂತರ ನಾಳೆ ನಾನು ನಮ್ಮ ಸುತ್ತೂರು ಸ್ವಾಮಿಗಳ ಆಶೀರ್ವಾದಕ್ಕೂ ಒಂದು ಸಮಯ ಕೇಳಿದ್ದೀನಿ. ನಾಳೆ ಅವ್ರನ್ನೂ ನಾಳೆ ಭೇಟಿ ಮಾಡೋ ಒಂದು, ನಮ್ಮ ಊರಿನಲ್ಲಿ ಭಾಳಷ್ಟು ಕೊಡುಗೆ ನೀಡಿದಂತಹ ಮಹನೀಯರನ್ನ ಭೇಟಿ ಮಾಡಬೇಕು ಮೊದಲು ಅನ್ನೋ ಒಂದು ಉದ್ದೇಶದಲ್ಲಿ ನಾಳೆ ನಾನು ಸ್ವಾಮೀಜಿಯವರ ಒಂದು ಅಪಾಯಿಂಟ್ಮೆಂಟನ್ನು ಕೇಳಿದ್ದೀನಿ. ನಾಳೆ ಅವರು ಕೊಡ್ತಿದ್ದಾರೆ, ಅದನ್ನು ನಾಳೆ ಅವ್ರನ್ನ ಭೇಟಿ ಮಾಡ್ತೀನಿ.
ಜನ ತುಂಬಾ ಜನ meet.
Public voice, ಇದು ನಿಮ್ಮ ಧ್ವನಿ.